ಕಪ್ಪಲಗುದ್ದಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಸಂತ ಕನಕದಾಸರ ಕಂಚನ ಮೂರ್ತಿ ಲೋಕಾರ್ಪಣೆಗೊಳಿಸಿದ ಸಚಿವ ಜಾರಕಿಹೊಳಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ನೂತನವಾಗಿ ಕಂಚನ ಮೂರ್ತಿಯನ್ನು ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು ಮೂರ್ತಿ ಉದ್ಘಾಟನೆ ತದನಂತರ ಭವ್ಯ ಮೆರವಣಿಗೆಯೊಂದಿಗೆ ಸಚಿವ ಸತೀಶ್ ಜಾರಕಿಹೊಳಿ ವಿಧಾನಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹಲವು ಮಹಾಸ್ವಾಮಿಗಳ ಜೊತೆಗೆ ಭವ್ಯ ವೇದಿಕೆ ಮೇಲೆ ಕರೆತರಲಾಯಿತು ಈ ಸಂದರ್ಭದಲ್ಲಿ ಅಮರೇಶ್ವರ ಮಹಾಸ್ವಾಮಿಗಳು ಬೆಳಗಾವಿ ನಗರಾಭಿವೃದ್ಧಿ ನಿಗಮದ ಅಧ್ಯಕ್ಷ ಲಕ್ಷ್ಮಣ ಚಿಂಗಳೆ ತೇರ್ದಾಳ ಮತಕ್ಷೇತ್ರದ ಮುಖಂಡ ಕೊಣ್ಣೂರ ಭಗೀರಥ ನಿಗಮದ ಅಧ್ಯಕ್ಷ ಮಾಜಿ ಕುಲಭ ಸಂಘದ ರಾಜೇಂದ್ರ ಸಣ್ಣಕ್ಕಿ ಕುರಿಹುಳ್ಳ ನಿಗಮದ ಉಪಾಧ್ಯಕ್ಷ ಕಾಶಿನಾಥ್ ಹುಡದ ಪಂಚ್ ಗ್ಯಾಂಟಿ ಅಧ್ಯಕ್ಷ ವಿನಯ್ ನಾಮಗಟ್ಟಿ ಮತ್ತೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಕಾರ್ಯಕ್ರಮಗಳ ಪರವಾಗಿ ಯತೀಂದ್ರ ಸಾಹೇಬ್ ಹಾರ್ದಿಕವಾಗಿ ತುಂಬ ಸ್ವಾಗತ ಸುಸ್ವಾಗತ ಬರು ಸಾವರು ಕೂಡ ವೇದಿಕೆಗೆ ಬರಬೇಕು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ ಈ ನಾಯಕ ಮಾಡುವಿಲ್ಲವೇ ಮಡಿ ವರ್ಕೀಸ್ ವರ್ಷಿಪನ್ನಂತೆ ಕರ್ನಾಟಕ ಜನ ಸರ್ಕಾರದ ಲೋಕೋಪಯೋಗ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಸತೀಶನ್ನ ಜಾರಕಿಹೊಳಿ ಅವರಿಗೆ ಒಂದ್ಸಲ ಜೋಡಾದ ಚಪ್ಪಾಳ ತಟ್ಟಿ ಕಾರ್ಯಕ್ರಮದ ಬರದಾಗಿ ಹಾರ್ದಿಕವಾಗಿ ವೆಲ್ಕಮ್ ಮಾಡ್ತಾ ಇದ್ದೇನೆ ತುಂಬ್ರದಿಂದ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಬೈಸಿ ಸಹಕಾರ ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆ ನೀಡುತ್ತಾ ಇದ್ದಾರೆ ಅದೇ ತರನಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ಚಾಲನೆ ನೀಡ್ತಾ ಇದ್ದಾರೆ ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಹರಗುರು ಚರಣಾರ ಮೂರ್ತಿಗಳ ಮತ್ತು ಗಣ್ಯಮಾನ್ಯರ ನೇತೃತ್ವದೊಳಗ ಚಿಂಗಳಿಗೆ ಸರ ಈ ಕಾರ್ಯಕ್ರಮವನ್ನ ಎದ್ದು ನಿಂತುಕೊಂಡ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ಕೋರಿಕೆ ಬೋಲೋ ಶ್ರೀ ಕಿ ತಾಯಂದಿರು ಕೂಡ ಈ ಕಾರ್ಯಕ್ರಮದ ಒಳಗೆ ಹಾಕಬೇಕು ಹಾಕಬೇಕು ಶ್ರೀ ಕಿ ಕರ್ನಾಟಕದವರು ಹೋಗಿ ಗೌರವಗೊಂಡ ಸನ್ಮಾನವನ್ನು ಎದುರಿಸಬೇಕು ಕರ್ನಾಟಕ ಕಂಡಂತ ೀಮಂತ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವಂತವರು ದೇವರಾಜ ಅರಸರ ನಂತರ ಹಿಂದುಳಿದ ವರ್ಗಗಳ ಕಣ್ಮಣಿಯಾಗಿ ಅಧಿಕಾರವನ್ನ ನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮ ಸಾಹೇಬರವರ ಸುಪುತ್ರರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಸರ್ ಇದು ಇಷ್ಟೆಲ್ಲ ಆಚಾರ ಮಾಡಿದ್ರೆ ಏನಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಹಾಗಾಗಿ ಬರೀ ಗೊಡ್ಡು ಆಚಾರಗಳನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ ನಾವೇನೇ ಏನೇ ಆಚಾರ ಮಾಡಿದ್ರು ಹಿಂದಿನ ಉದ್ದೇಶನ ಅರ್ಥ ಮಾಡಿಕೊಂಡು ಮನಸ್ಸಿನ ಶುದ್ಧಿಯಾಗಿಟ್ಕೊಂಡು ಮಾಡಿದ್ರೆ ಮಾತ್ರ ಅದಕ್ಕೆ ಅರ್ಥ ಅಂತ ಹೇಳಿ ಅವರು ಮೂಢನಂಬಿಕೆಗಳನ್ನ ಟೀಕೆ ಮಾಡಿದ್ದಾರೆ ಸೊ ಹಾಗಾಗಿ ಅವ್ರು ಹಾಕುಂಟ ದಾರಿಯಲ್ಲಿ ನಾವು ನಡೆಯುವಂತ ಪ್ರಯತ್ನ ಮಾಡಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಆಗಿ ನಮ್ಮ ಸರ್ಕಾರ ಕೂಡ ಅದನ್ನೇ ನಂಬುವಂತದ್ದು ಇವತ್ತು ಧರ್ಮ ಬೀರೇಶ್ವರ ಜಾತ್ರೆನ ನೀವು ಆಚರಣೆ ಮಾಡ್ತಿದ್ದೀರಾ ಬಹಳ ಸಂತೋಷವಾದಂಥ ವಿಚಾರ ಧರ್ಮ ಅನ್ನೋದು ಬಹಳ ಮುಖ್ಯ ಯಾಕೆಂದ್ರೆ ಸಮಾಜದಲ್ಲಿ ಧರ್ಮ ಅನ್ನೋದು ಇಲ್ಲದೆ ಹೋದ್ರೆ ಸಮಾಜ ಸರಿದಾರ್ಯದಲ್ಲಿ ನಡೆಯೋದಕ್ಕೆ ಸಾಧ್ಯ ಆಗಲ್ಲ ಧರ್ಮದ ಕೆಲಸನೇ ಸಮಾಜದಲ್ಲಿ ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಕೆಲಸ ಕೆಲಸ ಮಾಡೋದಕ್ಕೆ ಧರ್ಮ ಅಂತ ಇರೋದು ಮತ್ತೆ ಅಷ್ಟೇ ಅಲ್ಲದೆ ಮನುಷ್ಯನಿಗೆ ಆಧ್ಯಾತ್ಮಿಕವಾಗಿ ಜ್ಞಾನ ಕೊಡೋದಕ್ಕೆ ಆಧ್ಯಾತ್ಮಿಕವಾಗಿ ಉನ್ನತಿ ಪಡೆಯೋದು ಹೇಗೆ ಅನ್ನೋದಕ್ಕೆ ದಾರಿ ತೋರಿಸೋದಕ್ಕೆ ಇರುವಂಥದ್ದು ಧರ್ಮ ಆದರೆ ಆ ಧರ್ಮನ ನಾವು ರಾಜಕೀಯಕ್ಕೆ ಬಳಸ್ಕೊಳ್ಬಾರ್ದು ಧರ್ಮ ಅನ್ನೋದು ಮುಖ್ಯ ಧರ್ಮ ಇಲ್ಲದೆ ಮನುಷ್ಯಕ್ಕೆ ಮನುಷ್ಯ ಬರ್ತದ ಕಷ್ಟ ಆಗುತ್ತೆ ಯಾಕೆಂತಂದ್ರೆ ಮನುಷ್ಯ ಅಂದಮೇಲೆ ನಾವು ಕಷ್ಟಗಳನ್ನ ಎದುರಿಸಬೇಕು ಸುಖಾನೂ ನೋಡಬೇಕು ಕಷ್ಟನೂ ನೋಡಬೇಕು ಕಷ್ಟಗಳನ್ನ ಎದುರಿಸಿದಾಗ ಎಷ್ಟೊಂದು ಜನ ನಾವು ಎದೆಗುಂದ್ಬಿಡ್ತೀವಿ ಆಗ ಹಾಗೆ ಗುಂದಾಗ ನಮಗಿಂತ ಒಂದು ಮೀರಿದ ಶಕ್ತಿ ಒಂದಿದೆ ಅದು ನಮ್ಮನ್ನ ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯ ನಂಬಿಕೆ ಇದ್ರೆ ನಾವು ಜೀವನನ ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಧರ್ಮ ಮುಖ್ಯ ಧರ್ಮ ಇಲ್ಲದೆ ಇರೋದಕ್ಕಾಗಲ್ಲ ಆದ್ರೆ ಧರ್ಮದ ಹೆಸರಲ್ಲಿ ದ್ವೇಷ ಬಿತ್ತಬಾರ್ದು ಧರ್ಮದಲ್ಲಿ ಹೆಸರಲ್ಲಿ ದ್ವೇಷ ಬಿತ್ತಿದ್ರೆ ಮಾತ್ರ ಅದು ಯಾರಿಗೂ ಕೂಡ ಒಳ್ಳೇದಾಗಲ್ಲ ಸಮಾಜ ಹಾಳಾಗೋಗ್ಬಿಡುತ್ತೆ ಇವತ್ತು ನೀವು ಯಾವುದೇ ಪ್ರಪಂಚದಲ್ಲಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಿದಂಥ ದೇಶಗಳನ್ನು ನೋಡಿ ಪಾಕಿಸ್ತಾನ ಇರ್ಬೋದು ಆಫ್ಘಾನಿಸ್ತಾನ ಇರ್ಬೋದು ಮಯನ್ಮಾರ್ ಇರಬಹುದು ಇರಾನ್ ಇರ್ಬೋದು ಇವತ್ತಲ್ಲೆಲ್ಲ ಅಲ್ಲೆಲ್ಲ ಹೋಗಿದೆ ಧರ್ಮ ಜೊತೆಗೆ ರಾಜಕೀಯ ಬೆರೆಸಿದ್ದರಿಂದ ಏನಾಗೋಗಿದೆ ಹೋಗಿದೆ ಜನ ಪ್ರಶ್ನೆ ಮಾಡುವಂಥ ಎದೆಗಾರಿಕೆನೇ ಕಳ್ಕೊಂಡು ಧರ್ಮದ ಹೆಸರಲ್ಲಿ ಯಾರು ಓಟ್ ಕೇಳ್ತಾರೋ ಇವ್ರು ನಮ್ಮ ಧರ್ಮನ ಕಾಪಾಡ್ತಾರಪ್ಪ ಅಂತ ಹೇಳಿ ಅವ್ರು ನಿಜವಾಗ್ಲೂ ಮಾಡಬೇಕಾದ ಕೆಲಸನ ಮರೆತು ಅವರು ಭ್ರಷ್ಟಾಚಾರ ಮಾಡಿದ್ರು ಸರ್ವಾಧಿಕಾರತ್ವ ಮಾಡಿದ್ರು ಅವ್ರಿಗೆ ಓಟ್ ಹಾಕ್ತಾ ಇದರಲ್ಲಿ ಯಾರು ಹಿತ ಇದೆ ನೀವೆಲ್ಲ ತಿಳ್ಕೊಳುವಂತ ಪ್ರಯತ್ನ ಮಾಡಬೇಕು ಇವರೆಲ್ಲ ಕೂಡ ನಂಬಿಕೆಯನ್ನ ವಿರೋಧ ಮಾಡಿದಂತ ಅವರು ಎಲ್ಲ ಶ್ರೇಷ್ಠ ದಾಸನೇಕಾರ ಮೊಹಮ್ಮದ್ ಪೈಗಂಬರ್ ಹಿಡಿದು ಇರಬಹುದು ಬುದ್ಧ ಇರಬಹುದು ಬಸವನಬಹುದು ಇವರ ನಮ್ಮ ನಮ್ಮ ಬಸವರಾಜ್ ತಹಸೀಲ್ದಾರ್ ಸಾ